CHICO XAVIER ಹೇಳಿದ್ದೇನು ಅಂದ್ರೆ, ಭೂಮಿ ಮೇಲೆ ಯುದ್ಧ ನಡೀಲಿಲ್ಲ ಅಂದ್ರೆ ಆಂತರಿಕ ಯುದ್ಧಗಳು ಶುರುವಾಗುತ್ತೆ, ಜನ ತಮ್ಮಲ್ಲಿ ತಾವೇ ಒಡೆದಾಡ್ಕೊಂಡು ಸಾಯೋದಕ್ಕೆ ಶುರು ಮಾಡ್ತಾರೆ. ಅದನ್ನ ಬಿಟ್ಟು ಪ್ರಕೃತಿ ಇದನ್ನ ಸರಿ ಮಾಡೋದಕ್ಕೆ ಸರಿ ಕೆಲಸ ಮಾಡುತ್ತೆ. ಯಾವ ರೀತಿ ಹೇಳಿದ್ನಲ್ಲ, ವಾಲ್ಕೆನೋ ಆಗ್ಬೋದು, ಅರ್ಥ್ಕ್ವೇಕ್ ಆಗ್ಬೋದು, ಪ್ರವಾಹ ಆಗ್ಬೋದು, ಇಲ್ಲ ಬಿಸಿ ಉರಿ ಈಗ ಸುಡ್ತಾ ಇದೆಯಲ್ಲ, ಈ ಬಿಸಿ ಉರಿಯಿಂದ ಕೂಡ ಜನ ಸಾಯ್ತಾರೆ. ನಮಸ್ಕಾರ ವೀಕ್ಷಕರೇ. ಕೆಲವಷ್ಟು ಕಾಲಜ್ಞಾನಿಗಳು ಈಗಲೂ ಕೂಡ ಬದುಕಿದ್ದಾರೆ. ಅವರು ಎಷ್ಟೆಷ್ಟೋ ವಿಷಯಗಳನ್ನ ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಹಿಂದೆ ಕೂಡ ಬದುಕಿದ್ರು. ಅದ್ರಲ್ಲಿ ಇವರು ಕೂಡ ಒಬ್ರು CHICO XAVIER ಅಂತ. ಇವರು ಬ್ರೆಜಿಲಿಯನ್ ರೈಟರು. ಇನ್ನ ನಮ್ಗೆ ಗೊತ್ತಿರೋ ಹಂಗೆ ಎಷ್ಟೆಷ್ಟೋ ಜನ ರೈಟರ್ಗಳೇ ಇಂಥ ಕಾಲಜ್ಞಾನಗಳನ್ನ ಬರೆಯೋದು. ಹೆಂಗೆ ಅಂದ್ರೆ ಕೆಲವಷ್ಟನ್ನ ತಿಳ್ಕೊಬೇಕು ಅಂದ್ರೆ ಅವರು ಕುತ್ಕೊಂಡು ಅದ್ರ ಬಗ್ಗೆ ಡೀಪ್ ಆಗಿ ಅನಾಲಿಸಿಸ್ ಮಾಡ್ತಾ ಇರ್ತಾರೆ. ಪ್ಲಸ್ ಧ್ಯಾನ ಸಿದ್ಧಿಗಳು ಮಾಡುವಾಗ ಅವ್ರಿಗೆ ಅಶರೀರವಾಣಿ ಬರುತ್ತೋ ಇಲ್ಲ ಆಸ್ಟ್ರಲ್ ಟ್ರಾವೆಲ್ ಮಾಡ್ತಾರೋ ಅವ್ರಿಗೆ ಆ ಯೋಚನೆಗಳು ಅವ್ರ ಮೈಂಡಲ್ಲಿ ಬರುತ್ತೆ, ಇಂಥದ್ದಾಗುತ್ತೆ ಅಂತ ತಿಳಿಸ್ತಾ ಹೋಗುತ್ತೆ. ಇವನ್ ನಾಸ್ಟ್ರಡಾಮಸ್ ಕೂಡ ರೈಟ್ರು, ಅವರು ಎಷ್ಟೆಷ್ಟೋ ಬುಕ್ಗಳನ್ನ, ನಾವೆಲ್ಗಳನ್ನ ಬರೆದಿದ್ರು, ಕೃತಿಗಳನ್ನ ಬರೆದಿದ್ರು, ಅವರು ಕೂಡ ಕಾಲಜ್ಞಾನಿ ಆಗಿದ್ರು. ಈವನ್ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಜಾನಪದದ ರೀತಿನಲ್ಲಿ ಕತೆಗಳ ರೂಪದಲ್ಲಿ ಜನರಿಗೆ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇದ್ರು. ಅಚ್ಯುತಾನಂದ ದಾಸ್ ಅವರು ಕೂಡ ಎಷ್ಟೆಷ್ಟೋ ಬುಕ್ಗಳನ್ನ ಬರ್ದಿದ್ರು ಆಗಿನ ಕಾಲಕ್ಕೆ. ಅದೇ ರೀತಿ CHICO XAVIER ಕೂಡ, CHICO XAVIER ಕಣ್ಮುಚ್ಕೊಂಡು ಕೆಲವಷ್ಟು ವಿಷಯಗಳನ್ನ ಬರೆದು ಹೇಳ್ತಾ ಇದ್ರು. ಬಾಬಾ ವಾಂಗ ಕಣ್ ಕಾಣಿಸ್ತಾ ಇರ್ಲಿಲ್ಲ, ಆದ್ರೂ ಕಾಲಜ್ಞಾನದ ಬಗ್ಗೆ ತಿಳಿಸೋ ಕೆಲಸ ಮಾಡ್ತಾ ಇದ್ರು. ಅದೇ ತರನೇ CHICO XAVIER ಕೂಡ ಬ್ರೆಜಿಲ್ ಅಲ್ಲಿ ಇದ್ದಂತ ಇವರ ಬಗ್ಗೆ ಎಷ್ಟೆಷ್ಟೋ ಡೀಟೇಲ್ಸ್ಗಳು ಇದರಲ್ಲಿದೆ. ಅವರ ವಿಡಿಯೋ ನೀವು ನೋಡ್ಬೋದು. CM+P deadline according to CHICO XAVIER English subtitles ನಲ್ಲಿದೆ. ಏಕೆಂದ್ರೆ ಅದು ಟೋಟಲಿ ಬ್ರೆಜಿಲಿಯನ್ ಬೇಸ್ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ಜನಕ್ಕೆ ಅರ್ಥ ಮಾಡ್ಕೊಳ್ಳೋದೇ ತುಂಬಾ ಕಷ್ಟ. ನಾನೇ ಸುಮಾರು ಒಂದೆರಡು ಸಲ ನೋಡಿದೆ ವಿಡಿಯೋ ಅರ್ಥ ಮಾಡ್ಕೊಳ್ಳೋದಕ್ಕೆ. ಇದು ಬಂದು ರೀಸೆಂಟ್ ವಿಡಿಯೋ ಅಂತೂ ಅಲ್ಲ. ಕಾಲಜ್ಞಾನದ ಬಗ್ಗೆ ನಾವು ಇವಾಗೆಲ್ಲ ಮಾತಾಡ್ತಾ ಇದೀವಿ, 2 ವರ್ಷದಿಂದ 3 ವರ್ಷದಿಂದ ಮಾತಾಡ್ತಾ ಇರ್ಬೋದು. ಆದ್ರೆ ಈ ವಿಡಿಯೋ ನೋಡಿ, ಸುಮಾರು 9 ವರ್ಷದ ಮುಂಚೆ ಅಪ್ಲೋಡ್ ಮಾಡಿರುವಂತ ವಿಡಿಯೋ, ರೀಸೆಂಟ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಯಾಕೆ ಅಂದ್ರೆ ಜನ ಎಲ್ಲ ಹೇಳ್ಬಿಡ್ತೀರಾ ಬೇಕಾದ್ರೆ, ಏ ಇದೆಲ್ಲ ರೀಸೆಂಟ್ ಕತೆ ಏನಪ್ಪ, ಈ ಕತೆ ಎಲ್ಲ ಹೇಳಕ್ ಹೋಗ್ಬೇಡ ಅಂತ. ಇಲ್ಲಿ ತೋರಿಸ್ತಾ ಇದೆ ನೋಡಿ, 9 ವರ್ಷದ ಮುಂಚೆ ಮಾಡಿರುವಂತ ವಿಡಿಯೋ. ಕಮೆಂಟ್ಸ್ಗಳು ನೋಡಿ, 3 years before, 8 years before, cosmic energy ಅಂತ ಎಲ್ಲ ಕಮೆಂಟ್ಸ್ಗಳು ತುಂಬಾ 9 ವರ್ಷದ ಮುಂಚೆಯಿಂದನೂ ಹಾಕಿರೋದು. ಯೂಟ್ಯೂಬ್ ಯಾವಾಗ ಬಂತೋ ಏನೋ ಬಿಡಿ. ಆದ್ರೆ ಇಲ್ಲಿ ಏನು ಅಂದ್ರೆ CHICO XAVIER ಅನ್ನೋರು ಹುಟ್ಟಿದ್ದು 1900 ಆಸ್ಪಾಸ್ನಲ್ಲಿ ಹುಟ್ಟಿದ್ರು. ಈಗ ಹತ್ತತ್ರ ಒಂದು 20-25 ವರ್ಷ ಮುಂಚೆ ತೀರ್ಕೊಂಡ್ರು. ಆದ್ರೆ ಅವರು ಎಷ್ಟೆಷ್ಟು ಬುಕ್ಗಳನ್ನ ಬರ್ದಿದ್ರು. ಅದ್ರಲ್ಲಿ ಕಾಲಜ್ಞಾನದ ಬಗ್ಗೆನೂ ಎಷ್ಟೇ ವಿಷಯಗಳನ್ನ ಅವ್ರು ತಿಳಿಸಿದ್ರು. ಮೇಜರ್ ಇನ್ಫಾರ್ಮೇಶನ್ ಇದ್ರಲ್ಲಿ ಅವ್ರು ಡಿಸ್ಕಸ್ ಮಾಡ್ತಾ ಹೋಗೋದು. ಒಂದು 20 ನಿಮಿಷ ಆದ್ಮೇಲೆ ಒಂದು ಕಂಟೆಂಟ್ ಬರುತ್ತೆ. ಆ ಕಂಟೆಂಟು ತುಂಬಾನೇ ಎಲ್ಲರಿಗೂ ಅಚ್ಚರಿ ಅಂತಾರಲ್ಲ, ಅಚ್ಚರಿನ ಮೂಡಿಸುತ್ತೆ CHICO XAVIER ಬರ್ದಿರುವಂಥದ್ದು. ಅವರ ಅಸಿಸ್ಟೆಂಟ್ಗಳು ಎಷ್ಟೆಷ್ಟೋ ಜನ ಈ ವಿಷಯಗಳನ್ನ ಡಿಸ್ಕಸ್ ಮಾಡಿದ್ದಾರೆ. ಅದ್ರ ಪ್ರಕಾರ ಮಹಾಯುದ್ಧಗಳು ನಡೀತಾವೆ. ಮಹಾಯುದ್ಧಗಳು ಯಾವಾಗ ನಡಿಬೇಕು?
2019ರೊಳಗಡೆ ಅಂತಾನೆ ಅವ್ರು ಬರೀತಾರೆ. ಯಾವಾಗಿಂದ? 1969ರಿಂದ. ಅಂದ್ರೆ ಭೂಮಿಯಿಂದ ಚಂದ್ರನ ಮೇಲೆ ಹೋಗೋದಿಕ್ಕೆ ಜನರು ಪ್ಲಾನಿಂಗ್ ನ ಮಾಡಿದ್ರು. ಅದು ಕೂಡ ಬೊಗಳೆ ಅಂತ ಎಷ್ಟೆಷ್ಟು ವಿಡಿಯೋಗಳು ಬಂದಿದೆ ಬಿಡಿ. ಆದ್ರೆ ಚಂದ್ರನ ಮೇಲೆ ಮನುಷ್ಯರು ಯಾವಾಗ ಕಾಲಿಡ್ತಾರೆ, ಅಲ್ಲಿಂದ 50 ವರ್ಷದ ಒಳಗಡೆ ಭೂಮಿಯ ಮೇಲೆ ಮಹಾಯುದ್ಧ ಅನ್ನೋದು ನಡಿಬೇಕು. ಮಹಾಯುದ್ಧ ಅನ್ನೋದು ಆ ಟೈಮ್ನಲ್ಲಿ ನಡೀಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಇದ್ರಲ್ಲಿ ಒಂದ್ಸಲ ಹೇಳ್ತಾರೆ, ನೀವು ಕೂಡ ನೋಡಿ.
Do respeito mútuo entre as nações. E a partir de então foi decidido, depois de muito debate, segundo Chico, que seria dado um prazo de 50 anos a partir de 20 de julho de 1969, portanto, prazo este que vence no dia 20 de julho de 2019.
Se não entrarmos numa guerra de extermínio nos próximos 50 anos, então nós podemos esperar realizações extraordinárias da ciência humana partindo da Lua.
As potências celestes teriam decidido conceder à humanidade.
ಅವ್ರು ಹೇಳಿದ್ ಕೇಳಿದ್ರಲ್ಲ, 1969 ಇಂದ 50 ಇಯರ್ಸ್ ಅಂದ್ರೆ 2019 ಒಳಗಡೆ ಯಾವುದೇ ಮಹಾಯುದ್ಧ ನಡೀಲಿಲ್ಲ ಅಂದ್ರೆ ಭೂಮಿ ಮೇಲೆ ಸೈನ್ಸ್ ಅನ್ನೋದು ತುಂಬಾ ಅಡ್ವಾನ್ಸ್ಮೆಂಟ್ ಆಗುತ್ತೆ, ತುಂಬಾ ವಿಷಯಗಳನ್ನ ಜನ ಕಲಿತಾ ಹೋಗ್ತಾರೆ, ತುಂಬಾ ವೆಪನ್ಸ್ಗಳನ್ನ ಕಂಡುಹಿಡಿತಾ ಹೋಗ್ತಾರೆ, ಅಡ್ವಾನ್ಸ್ಮೆಂಟ್ ಎ ಎಲ್ಲ ಸೇರಿಸಿ ತುಂಬಾ ಅಡ್ವಾನ್ಸ್ಮೆಂಟ್ ಅನ್ನೋದು ಬರ್ತಾ ಹೋಗುತ್ತೆ ಭೂಮಿ ಮೇಲೆ.
Era a última chance da humanidade progredir em paz. E nós teríamos dois caminhos a seguir. O caminho do bem, o caminho do respeito mútuo entre as nações. As nações responderia com somente se as nações se suportassem umas às outras sem se lançarem uma guerra de extermínio, que teria consequências devastadoras. Agora, eu então fiz a questão do advogado do diabo, né? Que eu perguntei assim, e se acontecer a guerra, o que que vai acontecer? Aí ele me falou, olha, se a humanidade escolher a pior hipótese, aí o homem começaria a guerra nuclear, mas quem iria pôr termo à guerra nuclear seria a própria Terra, exausta dos desmandos humanos, da exploração humana dos seus recursos naturais, da devastação da natureza. A própria Terra responderia com terremotos e vulcões devastadores, trazendo consequências inimagináveis, especialmente para o hemisfério norte do planeta, e que neste caso acabaria por ficar inabitável.
Se a humanidade aprendeu a lição, não haverá guerra mundial.
ಅವ್ರು ಹೇಳಿದ್ದನ್ನ ಕೇಳ್ಕೊಂಡ್ರೆ ಅನ್ಕೊಳ್ತೀನಿ. ಅದಕ್ಕಿಂತ ಅಲ್ಲಿ ಕೆಳಗಡೆ ಸಬ್ ಟೈಟಲ್ ತೋರಿಸ್ತಾ ಇರ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಹೇಳಿದ್ದು ಒಂದೇ ಮಾತು, ಗ್ಲೋಬಲ್ ಎನ್ವೈರನ್ಮೆಂಟ್ ಅನ್ನೋದು ತುಂಬಾ ಬದಲಾಗುತ್ತೆ. 1969ರಿಂದ 2019 ಆದ ಮೇಲೆ ಆ ಟೈಮಲ್ಲಿ ಒಂದು ಯುದ್ಧ ಅನ್ನೋದು ನಡಿಬೇಕು. ಅದು ನಡೀಲಿಲ್ಲ ಅಂದ್ರೂ ಒಳ್ಳೇದೇ. ಏನಾಗುತ್ತೆ, ಸೈನ್ಸ್ ಅಲ್ಲಿ ಅಡ್ವಾನ್ಸ್ಮೆಂಟ್ ಅನ್ನೋದು ಬರುತ್ತೆ, ತುಂಬಾ ವಿಷಯಗಳನ್ನ ಜನ ತಿಳ್ಕೊಳ್ತಾ ಹೋಗ್ತಾರೆ, ತುಂಬಾ ಅಡ್ವಾನ್ಸ್ ಜನರೇಷನ್ ಅನ್ನೋದು ಭೂಮಿ ಮೇಲೆ ಬರುತ್ತೆ. ಇದಾದ ಮೇಲೆ ಏನಾಗುತ್ತೆ, ಭೂಮಿ ಮೇಲೆ ಓವರ್ಲೋಡ್ ಅನ್ನೋದು ಆಗ್ತಾ ಹೋಗುತ್ತೆ. ಅಂದ್ರೆ ನಾವು ರಿಸೋರ್ಸಸ್ಗಳನ್ನ ತುಂಬಾ ಹೆವಿಯಾಗಿ ಬಳಸ್ತೀವಿ. ಈ ರಿಸೋರ್ಸಸ್ ಹೆವಿಯಾಗಿ ಬಳಸೋದ್ರಿಂದ ನಾರ್ತನ್ ಹೆಮಿಸ್ಫಿಯರ್ ಅಂದ್ರೆ ಉತ್ತರ ಧ್ರುವ, ಅಲ್ಲಿ ಇಂಪ್ಯಾಕ್ಟ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಇಂಪ್ಯಾಕ್ಟ್ ಅನ್ನೋದು ಭೂಮಿ ಮೇಲೆ ಆಟೋಮೆಟಿಕಲಿ ಬೀಳುತ್ತೆ. ಈವನ್ ನಮ್ಮಲ್ಲಿ ಯುದ್ಧಗಳು ನಡೀಲಿ, ವರ್ಲ್ಡ್ ವಾರ್ ಆಗ್ಲಿ, ಆ ಯುದ್ಧಗಳಿಂದ ನ್ಯೂಕ್ಲಿಯರ್ ಅಟ್ಯಾಕ್ ಆಗ್ಲಿ, ಇನ್ನೊಂದು ಅಟ್ಯಾಕ್ ಆಗ್ಲಿ, ಅದನ್ನ ಮತ್ತೆ ಪ್ರಕೃತಿ ಸರಿ ಮಾಡ್ಕೊಳ್ಳೋ ಕೆಲಸ ಮಾಡುತ್ತೆ. ಅದೇನೂ ಕೂಡ ಆಗಲೇ ಇಲ್ಲ ಅಂದ್ರೆ ಏನಾಗುತ್ತೆ, ಪ್ರಕೃತಿ ಅದರ ಕೆಲಸ ಶುರು ಮಾಡುತ್ತೆ. ಕಾರಣ, ರಿಸೋರ್ಸಸ್ ಅನ್ನೋದನ್ನ ಅತಿಯಾಗಿ ಬಳಸಿರ್ತೀವಿ. ಇದರಿಂದ ಪ್ರಕೃತಿ ಆ ಟೈಮ್ನಲ್ಲಿ ಅಂದ್ರೆ 2019 ಆದ ಮೇಲೆ ಸಣ್ಣ ಮಟ್ಟಿಗೆ ಶುರು ಮಾಡಿ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಒಂದು ಬ್ಯಾಲೆನ್ಸ್ ಅನ್ನೋದು ಭೂಮಿ ಮೇಲೆ ಇರಬೇಕು, ಹ್ಯುಮ್ಯಾನಿಟಿ ಅನ್ನೋದು ಇಷ್ಟೇ ಇರಬೇಕು ಅನ್ನೋದು ಎಷ್ಟೆಷ್ಟೋ ಕಾಲಜ್ಞಾನಿಗಳು ತಿಳಿಸಿದ್ದಾರೆ. ಇವರು ಕೂಡ ಅದನ್ನೇ ತಿಳಿಸಿರೋದು. ಇವರು ಬರೆದಿದ್ದಂಥದ್ದು ಯಾವುದೇ ರೀತಿ ಯುದ್ಧ ನಡೀಲಿಲ್ಲ ಅಂದ್ರೆ, ಈಗ ಆಲ್ರೆಡಿ ಮಾತುಕತೆ ನಡೀತಾ ಇದೆ, ಯುದ್ಧಗಳನ್ನ ಶಾಂತಿ ಮಾಡೋ ಕೆಲಸ ಎಷ್ಟೆಷ್ಟು ಜನ ಪ್ರಯತ್ನ ಮಾಡ್ತಾ ಇದಾರಲ್ಲ, ಇದೆಲ್ಲ ಆಗ್ಬೋದು ಬಿಡಿ. ಈ ತರ ಎಲ್ಲ ಆದಾಗ ಯಾವುದೇ ಯುದ್ಧ ನಡೀಲಿಲ್ಲ ಅಂದ್ರೆ ಏನಾಗುತ್ತೆ, ಮುಂದೆ ಒಂದು ದಿನ ಪ್ರಕೃತಿನೇ ಸರಿ ಮಾಡೋ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವ್ದು ರೂಪದಲ್ಲಿ? ವಾಲ್ಕೆನೋ ರೂಪದಲ್ಲಿ, ಅರ್ತ್ ಕ್ವೇಕ್ ರೂಪದಲ್ಲಿ, ಟಾರ್ನೆಡೋ, ಪ್ರವಾಹ, ಈ ತರ ಎಲ್ಲಾ ರೂಪದಲ್ಲಿ ಪ್ರಕೃತಿನಲ್ಲಿ ಪಂಚಭೂತಗಳಿಂದ ಏನೇನ್ ಮಾಡ್ಬೋದು ಅಂಥದ್ದೆಲ್ಲ ಮಾಡ್ತಾ ಹೋಗುತ್ತೆ. ಅದಕ್ಕೂ ಮೀರಿದ ಇನ್ನೊಂದು ನಡೆಯುತ್ತೆ ಅಂತ ಕೂಡ ಹೇಳಿದ್ರು. ಅದು ಕೂಡ ಇದೆ, ನಾನು ತಿಳಿಸ್ತಾ ಹೋಗ್ತೀನಿ. ಭೂಮಿನಲ್ಲಿ ಆಕಾಶದಿಂದ ಏಲಿಯನ್ಸ್ಗಳು ಬರೋದಕ್ಕೆ ಶುರುವಾಗುತ್ತೆ. ಇದು ಕೂಡ ಫ್ಯೂಚರಲ್ಲಿ ಆಗುವಂಥದ್ದೇ. ಅವರು ನಮ್ಮಲ್ಲಿರುವಂಥ ವಿಷಯಗಳನ್ನ ಅಧ್ಯಯನ ಮಾಡ್ತಾರೆ, ಪ್ಲಸ್ ನಮ್ಗೆ ಎಷ್ಟೋ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತಾರೆ. ಇಂಥದ್ದು ಕೂಡ ನಡೀತಾ ಹೋಗುತ್ತೆ. ಮೇಜರ್ ಆಗಿ ಯುದ್ಧ ನಡೀಲಿಲ್ಲ ಅಂದ್ರೆ ಆಂತರಿಕ ಯುದ್ಧಗಳು, ನಮ್ಮಲ್ಲೇ ನಾವು ಯುದ್ಧಗಳನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಧರ್ಮದ ಹೆಸರಲ್ಲಿರ್ಬೋದು, ಇಲ್ಲ ದುಡ್ಡು, ಆಹಾರ, ಈ ತರ ಯಾವುದೋ ಒಂದು ಕಾರಣದಿಂದ ನಮ್ಮಲ್ಲಿ ನಾವು ಯುದ್ಧ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಯಾವುದೋ ಒಂದು ಕೆಲವಷ್ಟು ಜನರೇಷನ್ ಮಾತ್ರ ದುಡ್ಡು ಮಾಡಿಕೊಂಡು ರಿಚ್ ಆಗಿ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಬದುಕೋ ಒಂದು ಕಲ್ಚರ್ನ ಕಲ್ತ್ಕೊಳ್ಳುತ್ತೆ. ಇನ್ನು ಉಳಿದವರೆಲ್ಲ ನಾವು ಯುದ್ಧ ಇನ್ನೊಂದು ಹೆಸರಲ್ಲಿ ಹೊಡೆದಾಡ್ಕೊಂಡು ಸಾಯಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅದೇ ಪ್ರಕೃತಿ ಬ್ಯಾಲೆನ್ಸ್ ಅನ್ನೋದು. ನಮಗೆ ಆ ಮೈಂಡ್ ಸೆಟ್ ಅನ್ನೋದು ಬದಲಾಗ್ಬಿಡುತ್ತೆ. ನಮ್ಮ ಮೈಂಡಲ್ಲಿ ಏನಿರುತ್ತೆ, ಪಾಸಿಟಿವಿಟಿ ಇನ್ನೊಂದಿರ್ಬೋದು, ಅಂಥದ್ದು ಬದಲಾಗ್ತಾ ಹೋಗುತ್ತೆ. ಒಟ್ನಲ್ಲಿ Chico Xavier ಹೇಳಿದ್ದು ಏನು ಅಂದ್ರೆ, ಯುದ್ಧ ಅನ್ನೋದು ನಡಿಬೇಕಾಗಿತ್ತು, ಅದು ನಡಿಲಿಲ್ಲ ಅಂದ ಪಕ್ಷದಲ್ಲಿ ಭೂಮಿ ತನ್ನ ಕರೆಕ್ಷನ್ನ ತಾನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ.
ಹ್ಯುಮ್ಯಾನಿಟಿ ಭೂಮಿ ಮೇಲಿರುವಂಥ ಜನಸಂಖ್ಯೆನ ಕಡಿಮೆ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಕಾರಣ, ಪ್ರಕೃತಿನಲ್ಲಿರುವಂಥ ಸಂಪನ್ಮೂಲಗಳನ್ನ ಅಧಿಕವಾಗಿ ಬಳಸ್ತೀವಿ, ಅದರಿಂದ ಭೂಮಿಗೆ ಇಂಪ್ಯಾಕ್ಟ್ ಆಗಿ, ಅದರಲ್ಲೂ ನಾರ್ತನ್ ಹೆಮಿಸ್ಫಿಯರ್ ಅಂತಾನೆ ಹೇಳಿದ್ರು. ನಾರ್ತನ್ ಹೆಮಿಸ್ಫಿಯರ್ ಅಲ್ಲಿ ಈಗ ಆಲ್ರೆಡಿ ಬದಲಾವಣೆಗಳು ನೋಡ್ತಾ ಇದೀವಲ್ಲ, 9 ವರ್ಷದ ಮುಂಚೆ ಮಾಡಿರುವಂಥ ವಿಡಿಯೋ, ಅವಾಗೇನು ಎಷ್ಟೋ ಬದಲಾವಣೆಗಳು ಅವ್ರಿಗೂ ಅರ್ಥ ಆಗ್ತಾ ಇತ್ತು ಇಲ್ವೋ ಬಿಡಿ. ಅವ್ರು ಬರ್ದಿರೋದು ತುಂಬಾ ವರ್ಷಗಳ ಮುಂಚೆನೆ, ಸುಮಾರು ಅವರು ಸಾಯೋದು ಸತ್ತಿರೋದು 2002 ಆಸ್ಪಾಸ್ನಲ್ಲಿರ್ಬೋದು, ಅದಕ್ಕಿಂತ ಮುಂಚೆ ಬರೆದಿಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಭೂಮಿನಲ್ಲಿ ಈ ತರ ನಾರ್ತನ್ ಹೆಮಿಸ್ಫಿಯರ್ ಉತ್ತರ ಧ್ರುವದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈಗ ಸೈಂಟಿಸ್ಟ್ಗಳು ಹೇಳ್ತಾ ಇದಾರಲ್ಲ, ತುಂಬಾ ಫಾಸ್ಟ್ ಆಗಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಬದಲಾಗ್ತಾ ಇದೆ ಅಂತ, ಅದು ಕೂಡ ಇದರಿಂದಾನೇ. ಇನ್ನೊಂದು ಮಾತನ್ನು ಹೇಳ್ತಾರೆ, ಮೀನುಗಳೆಲ್ಲ ಸಮುದ್ರದಿಂದ ಆಚೆ ಬರ್ತಾ ಇದೆ, ಇನ್ನೊಂದು ಆಗ್ತಾ ಇದೆ ಅಂತ ನಾವು ಕೂಡ ಎಷ್ಟೆಷ್ಟೋ ಪ್ರೋಗ್ರಾಮ್ಗಳನ್ನ ನಿಮಗೂ ಮಾಡಿ ತಿಳಿಸಿದ್ವಿ. ಕಾರಣ ಅದಕ್ಕೆ ಹುಡುಕ್ತಾ ಹೋದಾಗ ಇದು ಕೂಡ ಲಿಂಕ್ ಆಯ್ತು. ಹೇಗೆ ಅನ್ನೋದಾದ್ರೆ, ಮ್ಯಾಗ್ನೆಟಿಕ್ ಫೀಲ್ಡ್ ಮೇಲೆ ಮೀನುಗಳ ದಿಕ್ಕು ಅನ್ನೋದು ಡಿಪೆಂಡ್ ಆಗುತ್ತೆ. ಯಾವಾಗ ಸೋನಾರ್ ವೇವ್ಸ್ ಇಂಪ್ಯಾಕ್ಟ್ ಆಗುತ್ತೋ ಅಂದ್ರೆ ನಮ್ಮಲ್ಲಿ ಸಮುದ್ರದ ಆಧಾರದ ಮೇಲೆ ಸಮುದ್ರದಲ್ಲಿ ಯಾವ ದಿಕ್ಕಿಗೆ ಹೋಗ್ಬೇಕು ಅನ್ನೋದು ಭೂಮಿ ಒಳಗಡೆ ಇರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ಸಮುದ್ರದಲ್ಲಿ ಹೋಗ್ತಾ ಇರೋ ಬೋಟ್ಗಳು ನಾರ್ತ್ ಈಸ್ಟ್ ಈ ಮ್ಯಾಪ್ ನ ಯೂಸ್ ಮಾಡ್ಕೊಂಡು ಆ ದಿಕ್ಕಲ್ಲಿ ಹೋಗೋದಕ್ಕೆ ಶುರು ಮಾಡ್ತವೆ. ಅದೇ ರೀತಿ ಮೀನುಗಳು ಕೂಡ ಹೋಗೋದಕ್ಕೆ ಶುರು ಮಾಡುತ್ತೆ. ಯಾಕೆಂದ್ರೆ ಪ್ರಕೃತಿ ಕೊಟ್ಟಿರುವಂತ ಒಂದು ವರ. ಈಗೇನಾಗ್ತಾ ಇದೆ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಆಗ್ತಾ ಇರೋ ಬದಲಾವಣೆಯಿಂದ ಈ ಮೀನುಗಳು ಭೂಮಿಯಿಂದ ಆಚೆ ಬರೋದಕ್ಕೆ, ಅಂದ್ರೆ ಸಮುದ್ರದಿಂದ ಆಚೆ ಬರೋದಕ್ಕೆ ಶುರು ಮಾಡಿದವೆ ಅಂತ ಒಂದು ಲೆಕ್ಕಾಚಾರನು ಹೇಳುತ್ತೆ. ಒಟ್ಟಿನಲ್ಲಿ Chico Xavier ಹೇಳಿದ್ದೇನು ಅಂದ್ರೆ, ಭೂಮಿ ಮೇಲೆ ಯುದ್ಧ ನಡೀಲಿಲ್ಲ ಅಂದ್ರೆ ಆಂತರಿಕ ಯುದ್ಧಗಳು ಶುರು ಆಗುತ್ತೆ, ಜನ ತಮ್ಮಲ್ಲಿ ತಾವೇ ಒಡೆದಾಡ್ಕೊಂಡು ಸಾಯೋದಕ್ಕೆ ಶುರು ಮಾಡ್ತಾರೆ. ಅದನ್ನ ಬಿಟ್ಟು ಪ್ರಕೃತಿ ಇದನ್ನ ಸರಿ ಮಾಡೋದಕ್ಕೆ ಸರಿ ಕೆಲಸ ಮಾಡುತ್ತೆ. ಯಾವ ರೀತಿ ಹೇಳದ್ನಲ್ಲ, ವಾಲ್ಕೆನೋ ಆಗ್ಬೋದು, ಅರ್ಥ್ಕ್ವೇಕ್ ಆಗ್ಬೋದು, ಪ್ರವಾಹ ಆಗ್ಬೋದು, ಇಲ್ಲ ಬಿಸಿ ಉರಿ ಈಗ ಸುಡ್ತಾ ಇದೆಯಲ್ಲ, ಈ ಬಿಸಿ ಉರಿಯಿಂದ ಕೂಡ ಜನ ಸಾಯ್ತಾರೆ. ಒಟ್ನಲ್ಲಿ ಪ್ರಕೃತಿ ವಿಕೋಪಗಳಿಂದ ಭೂಮಿನಲ್ಲಿ ಜನಸಂಖ್ಯೆ ಅನ್ನೋದು ಕಡಿಮೆ ಆಗುತ್ತೆ. ಇದು Chico Xavier ಕಾಲಜ್ಞಾನಿಗಳು ತಿಳಿಸಿದಂತ ಮಾತುಗಳು. ನೀವು ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದು, ಬಟ್ ಕಂಪ್ಲೀಟ್ ಆಗಿ ಸಬ್ ಟೈಟಲ್ಸ್ ಓದ್ಕೊಂಡೇ ಓದ್ಬೇಕು, ನೋಡ್ಬೇಕು. ಎಲ್ಲ ಕೂಡ ಬ್ರೆಜಿಲಿಯನ್ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಅರ್ಥ ಆಗೋದು ಕಷ್ಟ ಆಗುತ್ತೆ. ಒಟ್ಟಿನಲ್ಲಿ ಅವ್ರು ಹೇಳಿದ ವಿಷಯಗಳನ್ನ ತಿಳಿಸಿದ್ದೀನಿ. 9 ವರ್ಷದ ಮುಂಚೆ ವಿಡಿಯೋ, ರೀಸೆಂಟ್ ವಿಡಿಯೋ ಅಂತೂ ಅಲ್ಲ. September 5th 2015 upload ಮಾಡಿರುವಂಥ ವಿಡಿಯೋದಲ್ಲಿರುವಂಥ ಡೀಟೇಲ್ಸ್ ಇದು. ಈ ಥರದ ಎಷ್ಟೆಷ್ಟು ಡೀಟೇಲ್ಸ್ಗಳು ನಮಗೆ ಗೊತ್ತಿರಲ್ಲ, ನಾವು ನೋಡಿರಲ್ಲ. ಎಷ್ಟೆಷ್ಟು ಜನ ಅಧ್ಯಯನ ಮಾಡಿ ನಮಗೂ ಕಳ್ಸೋ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ರು ಮೇಡಮ್ ಈ ವಿಷಯಗಳನ್ನ ನಮಗೂ ತಿಳಿಸ್ತಾ ಇದ್ದಾರೆ. ಆ ವಿಷಯನ ನಾನು ನಿಮಗೆ ತಿಳಿಸಿದ್ದೀನಿ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಬಿಡೋರು ಬಿಡಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.